ಇವ್ರಿಗೇನಾದ್ರು ಸಂಕಷ್ಟಗಳು ಬಂದರೆ ಆ ಸಂಕಷ್ಟ ಬಗೆಹರಿಸ್ಕೊಳ್ಳೋದಕ್ಕೆ ಕುಮಾರಸ್ವಾಮಿಗೆ ಏನಾದ್ರು ಸಿಗ್ತದ, ಅವಂದೇನಾದ್ರು ಸಿಗ್ತದ ನೋಡಿ ನೋಡಿ ಅಂತ ಹೇಳಿ ಪಾಪ ಈಗ ಇನ್ನೊಂದು ಸಭೆ ಇಟ್ಕೊಂಡಿದ್ದೀರಿ. ಈಗ ಹಿಂದಿನ ಸರ್ಕಾರಗಳು ಎಷ್ಟೆಷ್ಟು ಸಭೆಗಳು ನಡೆಸಿದ್ರು, ಏನೇನು ತೊಂದರೆ ಕೊಡದ ಕೊಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದು ದಿವಂಗತ ರಾಮಕೃಷ್ಣ ಹೆಗಡೆ ಕಾಲದಿಂದಲೇ ಪ್ರಾರಂಭ ಆಯ್ತದು. ಅಲ್ಲಿಂದ ಇನ್ನೂ ನಿಂತಿಲ್ಲ, ನಿರಂತರವಾಗಿ ನಡೀತಾ ಇದೆ, ನಡೀತಾ ಇರಿ. ಏನೇನು ಬೇಕೋ ನಿಮ್ಮ ಪಾಪ ತನಿಖೆಗಳು ಮಾಡಿಸಿ. ಪಾಪ ಅದೆಂಥದ್ದು ಈಗ ನಿನ್ನೆ ಇದ್ದಕ್ಕಿದ್ದಂಗೆ ದಿಢೀರ್ನೆ ದೇಸಾಯಿ ಕಮಿಷನ್ ಅಂತೀಗ ಸಿದ್ದರಾಮಣ್ಣವರೇ ರೀಡು ಹೆಸರಿನಲ್ಲಿ ಮಾಡಿದ್ದಲ್ಲ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ, ಅದನ್ನು ಮುಚ್ಕೊಳ್ಳಿಕ್ಕೆ ಅರ್ಕಾವತಿ ಕೆಂಪಣ್ಣನ ಅವರ ಒಂದು ತನಿಖೆ ಆಯೋಗ ಮಾಡಿದ್ರಲ್ಲ, ಏನಾಯ್ತದು? ಈಗ ದೇಸಾಯಿ ಅವರ ನೇತೃತ್ವದಲ್ಲಿ ತನಿಖಾ ಆಯೋಗ ಮಾಡಿ ಇದನ್ನು ಏನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಮಾಡ್ಕೊಂಡಿದ್ದೀರಿ? ಇದು ಯಾರು ಕೇಳಿದ್ದಾರೆ ನಿಮ್ಮನ್ನು? ನಿಮ್ಮ ಮಂತ್ರಿ ಹೇಳ್ತಾರಲ್ಲಿ, ನಗರಾಭಿವೃದ್ಧಿ ಮಂತ್ರಿ, ಮೂಡಾದಲ್ಲಿ ಹಗರಣವೇ ಆಗಿಲ್ಲ ಅಂತ ಮೊನ್ನೆ ಚಾಮರಾಜನಗರದಲ್ಲಿ ಹೇಳಿಕೆ ಕೊಟ್ಟರು. ಹಗರಣವೇ ಆಗದೇ ಇದ್ದರೆ ಈಗ ಒಂದು ದೇಸಾಯಿ ಆಗೋ ಆಯೋಗ, ನಿವೃತ್ತ ನ್ಯಾಯಾಧೀಶರ ಆಯೋಗ ಮಾಡ್ಕೊಂಡು ಏನು ಮಾಡ್ತೀರಿ? ನಿಮ್ಮ ಮಂತ್ರಿ ನೋಡಿದ್ರೆ ಪ್ರಕರಣವೇ ನಡೆದಿಲ್ಲ, ಹಗರಣವೇ ಆಗಿಲ್ಲ ಅಂತಾರೆ. ಇದಕ್ಕೊಂದು ಆಯೋಗ ರಚನೆ ಮಾಡಿ ನಿಮ್ಮ ತಪ್ಪುಗಳನ್ನು ಮುಚ್ಕೊಳ್ಳಿಕ್ಕೆ ಆರು ತಿಂಗಳು ರಿಲೀಫ್ ತಗೊಳ್ಳೋದು ಅಷ್ಟೇ ತಾನೇ. ಈ ಕೆಲಸಗಳು ನಾವು ಮಾಡಿಲ್ಲ. ಪಾಪ ಹುಡುಕ್ಲಿ, ಬೇಕಾ ಚರ್ಚೆ, ಚರ್ಚೆ ಮಾಡೋಣ.